ನಮಸ್ಕಾರ ಸ್ನೇಹಿತರೆ, ಬಿಜೆಪಿಯ ಶಾಸಕ ಮುನಿರತ್ನ ಅವರು ಬಂಧನ ಆಗಿದೆ. ಅವರ ಮೇಲಿರ್ತಕ್ಕಂತ ಜಾತಿ ನಿಂದನೆ ಕೇಸು ಈಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡಿತಾ ಇದೆ. ಕಡೆಗೂ ಅದರಿಂದಿರ್ತಕ್ಕಂಥ ಸ್ಫೋಟ ಸತ್ಯ ಬಹಿರಂಗವಾಗಿದೆ. ನಿಜಕ್ಕೂ ಈ ಆಡಿಯೋ ಪ್ರಕರಣಕ್ಕೆ ಏನಾದ್ರೂ ಈಗಿನ ರಾಜಕೀಯ ಸನ್ನಿವೇಶಕ್ಕೂ ಲಿಂಕ್ ಇದೆಯಾ? ಇದೇ ಟೈಮಲ್ಲೇ ಮುನಿರತ್ನ ಅವರ ಆಡಿಯೋ ಬ್ಲಾಸ್ಟ್ ಆಗಿದ್ಯಾಕೆ? ಮೂಡ ಹಗರಣ ಮತ್ತು ವಾಲ್ಮೀಕಿ ನಿಗಮದ ಹಗರಣಗಳಿಂದ ಕಾಂಗ್ರೆಸ್ ಬೇಸತ್ತು ಹೋಗಿತ್ತು. ಬಿಜೆಪಿಯ ನಾಯಕರುಗಳು ಫ್ರಂಟ್ ಫುಟ್ಗೆ ಬಂದು ಬ್ಯಾಟಿಂಗ್ ಮಾಡ್ತಾ ಇದ್ರು. ಪ್ರತಿ ಕಾಂಗ್ರೆಸ್ನ ಸರ್ಕಾರ ಭ್ರಷ್ಟಾಚಾರ ಮಾಡಿರ್ತಕ್ಕಂತಹ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭ್ರಷ್ಟ ಮುಖ್ಯಮಂತ್ರಿ ಅಂತೆಲ್ಲ ಪ್ರತಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ನವರು ಬಿಟ್ಟು ಬಿಡದಂತೆ ವಾಗ್ದಾಳಿ ಮಾಡ್ತಾ ಇದ್ರು. ಸರ್ಕಾರನ ಟಾರ್ಗೆಟ್ ಮಾಡಿ ಇನ್ನೇನು ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಇಳಿಸೇ ಬಿಟ್ರು ಅನ್ನುವ ಈ ಹೊತ್ತಿನಲ್ಲೇ ಬಿಜೆಪಿಯ ಶಾಸಕ ಮುನಿರತ್ನರಿಗೆ ಶಾಕ್ ಕೊಡೋ ಮೂಲಕ ಕಾಂಗ್ರೆಸ್ ಮಾಡಿರ್ತಕ್ಕಂತ ಮಾಸ್ಟರ್ ಪ್ಲಾನ್ ಏನು, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನೀವೇ ನೋಡಿ, ಮೂಡಾ ಹಗರಣ ಮತ್ತು ವಾಲ್ಮೀಕಿ ನಿಗಮ ಎರಡೂ ಹಗರಣದಲ್ಲಿ ದಲಿತಾಸ್ತ್ರ ಪ್ರಯೋಗ ಮಾಡಿತ್ತು ಬಿಜೆಪಿ. ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯನವರಿಗೆ ಗಿಫ್ಟ್ ಡೀಡ್, ಅಂದ್ರೆ ಸಿದ್ದರಾಮಯ್ಯನವರ ಪತ್ನಿಗೆ ಗಿಫ್ಟ್ ಡೀಡ್ ಆಗಿ ಬಂದಿರತಕ್ಕಂತಹ ಜಮೀನು ಈ ಹಿಂದೆ ದಲಿತರದ್ದಾಗಿತ್ತು. ಇದನ್ನೇ ತಾನೇ ಬಿಜೆಪಿಯ ನಾಯಕರು ಆರೋಪ ಮಾಡ್ತಾ ಬಂದಿರೋದು. ಅಷ್ಟೇ ಅಲ್ಲದೆ ವಾಲ್ಮೀಕಿ ನಿಗಮದಲ್ಲಾಗಿರ್ತಕ್ಕಂಥ 189 ಕೋಟಿ ರೂಪಾಯಿ ಭ್ರಷ್ಟಾಚಾರ ಸಹ ಪರಿಶಿಷ್ಟ ಪಂಗಡಕ್ಕೆ ಸೇರಿದ್ದ ದುಡ್ಡು, ದಲಿತರಿಗೆ ಸೇರಿದ್ದ ದುಡ್ಡು, ಅದರಲ್ಲೂ ಸಹ ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡಿದೆ ಅಂತೇಳಿ ಬಿಟ್ಟು ಬಿಡದೆ ವಾಗ್ದಾಳಿ ಮಾಡ್ತಾ ಇತ್ತು ಬಿಜೆಪಿ. ವಾಲ್ಮೀಕಿ ಮೂಡ ಹಗರಣಗಳು ಚರ್ಚೆ ಇದ್ದಂತಹ ಸಂದರ್ಭದಲ್ಲಿ ಈಗ ಆಡಿಯೋ ಬ್ಲಾಸ್ಟ್ ಆಗಿದೆ. ಎಲ್ಲ ಕಡೆ ಬಿಜೆಪಿಯ ಶಾಸಕ ಮುನಿರತ್ನ ಅವರ ಆಡಿಯೋದ ಬಗ್ಗೆನೇ ಮಾತುಕತೆ ನಡೀತಾ ಇದೆ. ಸ್ನೇಹಿತರೆ, ಇದು ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಕಾಂಗ್ರೆಸ್ನವರು ಇಷ್ಟು ದಿವಸ ಬಿಜೆಪಿ ಅವರು ಏನು ಪ್ರಯೋಗ ಮಾಡ್ತಾ ಇದ್ರು ದಲಿತಾಸ್ತ್ರ, ಅದನ್ನ ಕಿತ್ತುಕೊಳ್ಳೋದಿಕ್ಕೆ ಮುನಿರತ್ನ ಅವರ ಆಡಿಯೋನ ಬಳಸ್ತಾ ಇದ್ದಾರೆ. ಸಹಜವಾಗಿ ಇದು ಸಮಯ ಸಂದರ್ಭ, ಅಂದ್ರೆ ಈ ಆಡಿಯೋ ರಿಲೀಸ್ ಆಗಿರ್ತಕ್ಕಂತಹ ಟೈಮಿಂಗ್ ನೋಡಿ, ಅದರಿಂದ ಸ್ಪಷ್ಟವಾಗಿ ಹೋಗುತ್ತೆ. ಈಗ ಬಿಜೆಪಿನ ಕಾಂಗ್ರೆಸ್ನವರು ಒಕ್ಕಲಿಗ ವಿರೋಧಿ ಪಕ್ಷ, ಜಾತಿ ನಿಂದನೆ ಮಾಡ್ತಾರೆ, ದಲಿತ ವಿರೋಧಿ ಅಂತ ಬಿಂಬಿಸೋದಿಕ್ಕೆ ಮುನಿರತ್ನ ಅವರ ಆಡಿಯೋವನ್ನು ಸದಾವಕಾಶವಾಗಿ ಬಳಸ್ತಾ ಇದೆ. ಈಗಾಗ್ಲೇ ಬೂತ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲೂ ಸಹ ರಾಜ್ಯಾದ್ಯಂತ ಇದರ ಬಗ್ಗೆ ಕಾನೂನು ಹೋರಾಟಕ್ಕೆ ಕರೆ ನೀಡಿದೆ ಕಾಂಗ್ರೆಸ್. ಈ ಆಡಿಯೋದಲ್ಲಿ ಹಣಕ್ಕಾಗಿ ಬೆದರಿಕೆ ಹಾಕಲಾಗಿದೆ, ಜಾತಿ ನಿಂದನೆ ಮಾಡಲಾಗಿದೆ, ಅದರಲ್ಲೂ ದಲಿತ ವಿರೋಧಿ ಮಾತುಗಳು ಈ ಆಡಿಯೋದಲ್ಲಿ ಕೇಳಿ ಬಂದಿದೆ ಅನ್ನೋದು ಕಾಂಗ್ರೆಸ್ನವರ ಆರೋಪ. ಸಹಜವಾಗಿ ಆ ಕಡೆ ಬಿಜೆಪಿಯವರು ಮುನಿರತ್ನರನ್ನು ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ನೋಟಿಸ್ ಅಂತೂ ಮುನಿರತ್ನ ಅವರಿಗೆ ಮೇಲ್ನೋಟಕ್ಕೆ ಬಿಜೆಪಿ ಕಾರಣ ಕೇಳಿ ಕೊಟ್ಟಿರ್ಬೋದು, ಆದ್ರೆ ಬಿಜೆಪಿಯ ಎಲ್ಲ ನಾಯಕರು ಮುನಿರತ್ನರನ್ನು ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಮಾಧ್ಯಮಗಳ ಮುಂದೆ. ಮುನಿರತ್ನರಿಗೆ ಸಂಕಷ್ಟ ಬಂದಿರೋದು ಒಂದೇ ಆಡಿಯೋದಲ್ಲಿ ಎರಡು ಸಮುದಾಯನ ನಿಂದನೆ ಮಾಡಿದ್ದಾರೆ ಅಂತ.
ಒಕ್ಕಲಿಗ ಸಮುದಾಯದ ಚಲುವರಾಜು ಅವರನ್ನು ನಿಂದನೆ ಮಾಡಿದ್ದಾರೆ ಮತ್ತು ದಲಿತ ಸಮುದಾಯದ ವ್ಯಕ್ತಿಯನ್ನು ಸಹ ಈ ಆಡಿಯೋದಲ್ಲಿ ನಿಂದನೆ ಮಾಡಿದ್ದಾರೆ ಅಂತ ಜಾತಿ ನಿಂದನೆ ಕೇಸ್ನ ಜಡಿದಿದೆ ಕಾಂಗ್ರೆಸ್. ಅಷ್ಟೇ ಅಲ್ಲದೆ ಮಹಿಳೆಯರ ಬಗ್ಗೆನೂ ಸಹ ಕೀಳವಾಗಿ ತುಚ್ಛವಾಗಿ ಮಾತನಾಡಲಾಗಿದೆ ಅನ್ನೋ ಆರೋಪ ಸಹ ಈಗ ಈ ಆಡಿಯೋದ ಮೂಲಕ ಮುನಿರತ್ನ ಅವರ ಮೇಲೆ ಕಾಂಗ್ರೆಸ್ ಹೊರಿಸಿದೆ. ಆದ್ರೆ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರ್ತಕ್ಕಂಥ ಮುನಿರತ್ನ ಅವರು ಈ ಆಡಿಯೋ ನಂದಲ್ಲವೇ ಅಲ್ಲ, FSL report ಬರ್ಲಿ, ಸತ್ಯ ಹೊರಬೀಳುತ್ತೆ. ಇದನ್ನೇ ಬಿಜೆಪಿ ಅವರು ಹೇಳ್ತಾ ಇರೋದು. FSL report ಬರೋಕ್ಕಿಂತ ಮುಂಚೆನೆ ಮುನಿರತ್ನ ಅವರ ಬಂಧನ ಮಾಡಿದ್ದಾರೆ, ಇದು ಸರಿಯಲ್ಲ ಅಂತ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು. ದಲಿತ ವಿರೋಧಿ, ಒಕ್ಕಲಿಗ ವಿರೋಧಿ, ಮಹಿಳಾ ವಿರೋಧಿ ಅಂತ. ಈ ಕಡೆ ನೋಡಿ, ಮೂಡಾ ಹಗರಣದಲ್ಲಿ ಮತ್ತು ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರದ ವಿಚಾರವಾಗಿ ಕಾಂಗ್ರೆಸ್ನವರು ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ಹೋರಾಟ ಮಾಡ್ತಾ ಇತ್ತು ಬಿಜೆಪಿ. ಈಗ ತಮ್ಮದೇ ನಾಯಕನ ಆಡಿಯೋ ಬಾಂಬ್ ಪ್ರಕರಣದಿಂದಾಗಿ ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ ಬಿಜೆಪಿ ನಾಯಕರು. ಇದನ್ನೇ ನಾನು ಪ್ರಾರಂಭದಲ್ಲಿ ಹೇಳಿದ್ದು, ಕಾಂಗ್ರೆಸ್ ಬಿಜೆಪಿಗೆ ಕೊಡ್ತಾ ಇರ್ತಕ್ಕಂಥ ಮಾಸ್ಟರ್ ಸ್ಟ್ರೋಕ್ ಇದು ಅಂತ. ಬಿಜೆಪಿ ಅವರು ಮಾಡ್ತಾ ಇರ್ತಕ್ಕಂಥ ಕೌಂಟರ್ ಅಟ್ಯಾಕ್ ಈ ವಿಚಾರದಲ್ಲಿ ಏನಪ್ಪಾ ಅಂದ್ರೆ, PSI ಆತ್ಮಹತ್ಯಾ ಪ್ರಕರಣದಲ್ಲೂ ಸಹ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಅವರು ಜಾತಿ ನಿಂದನೆ ಮಾಡಿದ್ರು. ಅವ್ರ ಮೇಲೆ ಯಾಕೆ ಜಾತಿ ನಿಂದನೆ ಕೇಸ್ ದಾಖಲೆ ಮಾಡಿಲ್ಲ? ಅವರ ವಿಚಾರದಲ್ಲಿ ಯಾಕೆ ಬಂಧನ ಮಾಡ್ಲಿಲ್ಲ? ಮುನಿರತ್ನ ಆಡಿಯೋದಲ್ಲಿ FSL report ಬರೋಕ್ಕೂ ಮುಂಚೆನೆ ಬಂಧಿಸಿದ್ ಯಾಕೆ? ಇದು ಈಗ ಬಿಜೆಪಿ ಅವರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ಈ ಅರೆಸ್ಟ್ ಹಿಂದೆ ಟೂಲ್ ಕಿಟ್ ಇದೆ ಅಂತ CT Ravi ಅವರು ಆರೋಪ ಮಾಡಿದ್ದಾರೆ. ಇದು ದ್ವೇಷ ರಾಜಕಾರಣ ಅಂತ ಅಶ್ವಥ್ ನಾರಾಯಣ್ ಅವರು ಮತ್ತು ಆರ್ ಅಶೋಕ್ ಅವರು ಸಹ ಆರೋಪ ಮಾಡಿದ್ದಾರೆ. ಚೆನ್ನಾರೆಡ್ಡಿಗೆ ಒಂದು ನ್ಯಾಯ, ಮುನಿರತ್ನಗೆ ಒಂದು ನ್ಯಾಯನ? ಅವರದ್ದು ಸಹ ಜಾತಿ ನಿಂದನೆ ಪ್ರಕರಣನೇ. ಅವರ ಮೇಲೆ ಯಾಕೆ ಕೇಸ್ ಹಾಕಿಲ್ಲ? ಅವರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ? ಕೇವಲ ಮುನಿರತ್ನರನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ದು ಅಂತ ಸಹಜವಾಗಿ ಪ್ರಶ್ನೆ ಕೇಳ್ತಾ ಇದೆ ಬಿಜೆಪಿ. ಈಗ ಮುನಿರತ್ನ ಅವರ ಈ ಆಡಿಯೋ ನಡೆದಿದ್ ಯಾವಾಗ, ಈಗ ಯಾಕೆ ಬಯಲಿಗೆ ಬಂತು? ಅದು ಓಕೆ, ಕಂಪ್ಲೇಂಟ್ ಕೊಟ್ಟ ದಿನವೇ ಮುನಿರತ್ನ ಅವರನ್ನ FSL report ಬರೋವರೆಗೂ ಕಾಯದೆ ಅರೆಸ್ಟ್ ಮಾಡಿದ್ ಯಾಕೆ ಅಂತೆಲ್ಲ ಬಿಜೆಪಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಕಡೆ ಬಿಜೆಪಿ ಬೆಂಬಲಿಗರು ಸಹ ಮುನಿರತ್ನ ಅವರ ಸಮರ್ಥನೆಗೆ ನಿಂತು ಮತ್ತೊಂದು ಆಡಿಯೋ ರಿಲೀಸ್ ಮಾಡಿದ್ದಾರೆ. ಆದ್ರೆ ಆ ಆಡಿಯೋದಲ್ಲಿ ಮಾತಾಡಿರೋದು ಇದೇ ಚೆಲುವರಾಜು ಅವರು ಮಾತಾಡಿರೋದು ಮಾತ್ರ ಕಾಂಗ್ರೆಸ್ ಮುಖಂಡ ಹನುಮಂತರಾಯಪ್ಪ ಅವರ ಜೊತೆ. ಹನುಮಂತರಾಯಪ್ಪ ಅವರು ಕಾಂಗ್ರೆಸ್ ಮುಖಂಡರು. ಕಳೆದ ಬಾರಿ ರಾಜರಾಜೇಶ್ವರಿ ನಗರದಿಂದ ಕುಸುಮಾ ಅವರು ಕಾಂಗ್ರೆಸ್ನಿಂದ ಮುನಿರತ್ನ ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ರು, ಸೋತಿದ್ರು. ಈ ಕುಸುಮಾ ಅವರ ತಂದೆನೇ ಹನುಮಂತರಾಯಪ್ಪ. ಸ್ನೇಹಿತರೆ, ಇಲ್ಲಿ ಒಂದು ವಿಚಾರ ಅಂತೂ ಸ್ಪಷ್ಟ. ಇಲ್ಲಿ ದಲಿತರು ಮತ್ತು ಜಾತಿ ವಿಚಾರನ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ನವರಾಗಿರ್ಬೋದು ರಾಜಕೀಯ ದಾಳಕ್ಕೆ ಉಪಯೋಗಿಸ್ತಾ ಇರೋದಂತೂ ಸ್ಪಷ್ಟ. ಅದು ಮೂಡಾ ಕೇಸ್ನಲ್ಲಾಗಿರ್ಬೋದು.
ವಾಲ್ಮೀಕಿ ನಿಗಮ ಮಂಡಳಿದಲ್ಲಾಗಿರ್ಬೋದು, ಈಗ ಮುನಿರತ್ನ ಅವರ ಈ ಆಡಿಯೋ ಬಾಂಬ್ನ ಪ್ರಕರಣದಲ್ಲಾಗಿರ್ಬೋದು, ದಲಿತ ಸಮುದಾಯಕ್ಕೆ ದಶಕಗಳಿಂದಲೂ ಏನೂ ಮಾಡದೇ ಇರೋರು, ಅದು ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಈಗ ಅವರನ್ನೇ ಮುಂದಿಟ್ಕೊಂಡು ರಾಜಕೀಯ ಮಾಡ್ತಾ ಇರೋದಂತೂ ಸ್ಪಷ್ಟ. ಸ್ನೇಹಿತರೆ, ದಲಿತ ಸಮುದಾಯ ಯಾವುದೇ ರಾಜಕೀಯ ಪಕ್ಷದವರ ಫುಟ್ಬಾಲ್ ಅಲ್ಲ. ಈ ಹಿಂದಿನಿಂದಲೂ ನೊಂದಿರ್ತಕ್ಕಂಥ ಸಮುದಾಯ ಅದು. ಅದಕ್ಕಾಗಿ ಏನೂ ಮಾಡದವರು ರಾಜಕೀಯಕ್ಕೆ ಮಾತ್ರ ಆ ಸಮುದಾಯನ ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥದ್ದು ಎಷ್ಟು ದುರದೃಷ್ಟ ನೀವೇ ನೋಡಿ. ನಿಜಕ್ಕೂ ದಲಿತರ ಪರವಾಗಿರ್ತಕ್ಕಂಥ ಪಕ್ಷ ಯಾವುದು ಅಂತ ದುರ್ಬೀನು ಹಾಕಿಕೊಂಡು ಹುಡುಕಬೇಕಾದ ಪರಿಸ್ಥಿತಿ ಬಂದಿದೆ. ಮೂಡ ಹಗರಣದಲ್ಲಿ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಬಿಜೆಪಿಯವರು ಕಾಂಗ್ರೆಸ್ನ ದಲಿತ ವಿರೋಧಿ ಅಂತಾರೆ. ಈ ಕಡೆ ಕಾಂಗ್ರೆಸ್ನವರು ಮುನಿರತ್ನ ಅವರ ಆಡಿಯೋದಂತಹ ಪ್ರಕರಣ ಇಟ್ಕೊಂಡು ಬಿಜೆಪಿಯವರು ದಲಿತ ವಿರೋಧಿಗಳು ಅಂತಾರೆ. ಈ ಇಬ್ಬರ ನಡುವೆ ಈಗ ಕನ್ಫ್ಯೂಸ್ ಆಗ್ತಾ ಇರೋದು ನಿಜಕ್ಕೂ ಕರ್ನಾಟಕದ ಜನ. ಸ್ನೇಹಿತರೆ, ಒಟ್ಟಾರೆಯಾಗಿ ಇದು ಪ್ಯೂರ್ ಪಾಲಿಟಿಕ್ಸ್ ಅಲ್ಲದೆ ಮತ್ತೇನೂ ಅಲ್ಲ. ಏನು ದುರದೃಷ್ಟ ನೀವೇ ನೋಡಿ, ಸಚಿವರಾಗಿ ಶಾಸಕರಾಗಿ ಇವರೆಲ್ಲ ಪ್ರಮಾಣ ವಚನನ ಸಂವಿಧಾನದ ಹೆಸರಲ್ಲಿ ತೆಗೆದುಕೊಂಡಿರ್ತಾರೆ. ಯಾವುದೇ ರಾಗ ದ್ವೇಷಗಳಿಲ್ಲದೆ, ಜಾತಿ ಭೇದ ಪಕ್ಷ ಭೇದ ಮಾಡದೆ ಎಲ್ಲರನ್ನೂ ಸಮಾನವಾಗಿ ಕಾಣ್ತೇವೆ ಅಂತ ಓತ್ ತೆಗೆದುಕೊಂಡಿರ್ತಾರೆ ಈ ಎಲ್ಲ ನಾಯಕರು. ಆದ್ರೆ ಅಲ್ಟಿಮೇಟ್ಲಿ ಇವರು ಮಾಡೋದೇನು? ಅದೇ ಜಾತಿ ಜಾತಿಗಳ ವಿರುದ್ಧ ಎತ್ತಿಕಟ್ಟೋದು, ಸಮುದಾಯಗಳನ್ನು ಎತ್ತಿಕಟ್ಟೋದು. ರಾಜಕೀಯ ಅನುಕೂಲಕ್ಕಾಗಿ ನಾಯಕರುಗಳು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತಾರೆ ಅನ್ನೋದಿಕ್ಕೆ ಅದು ಮುನಿರತ್ನ ಅವರ ಆಡಿಯೋ ಪ್ರಕರಣ ಆಗಿರ್ಬೋದು, ಚೆನ್ನಾರೆಡ್ಡಿ ಪಾಟೀಲ್ ಅವರ ಪ್ರಕರಣ ಆಗಿರ್ಬೋದು, ಇದಕ್ಕೆ ಯಾವುದೇ ಪಕ್ಷ ಹೊರತಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸ್ನೇಹಿತರೆ, ಬಿಜೆಪಿ ಅವರು ಇಲ್ಲಿ ಚಿಂತೆ ಮಾಡಬೇಕಾದ ವಿಚಾರ ಇದೆ. 2023ರಲ್ಲಿ ಈಗಾಗಲೇ ದಲಿತ ಮತಗಳು ಕೈ ಬಿಟ್ಟು ಹೋಗಿದಾವೆ. ಇಂಥ ಪರಿಸ್ಥಿತಿನಲ್ಲಿ ತಮ್ಮದೇ ನಾಯಕ ಜಾತಿ ನಿಂದನೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಇದು ನಿಜವೇ ಆಗಿದ್ರೆ ಕಠಿಣ ಕ್ರಮ ಕೈಗೊಳ್ಳಲೇಬೇಕು. ಇಲ್ಲವಾದರೆ ಶಾಶ್ವತವಾಗಿ ಪ್ರತಿಪಕ್ಷದ ಸ್ಥಾನದಲ್ಲಿ ಕೂರುವ ಪರಿಸ್ಥಿತಿ ಬಿಜೆಪಿಗೆ ಬಂದ್ರೂ ಅಚ್ಚರಿ ಇಲ್ಲ. ನೀವೇ ನೋಡಿ, ಈ ರಾಜಕೀಯ ನಾಯಕರುಗಳು ಎರಡೆರಡು ಮುಖಗಳನ್ನು. ಹೊರಗಡೆ ಭಾಷಣ ಮಾಡ್ಬೇಕಾದ್ರೆ ಇವರ ಬಾಯಲ್ಲಿ ಬರೋದು ಆದರ್ಶ ವ್ಯಕ್ತಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು, ಬಸವಣ್ಣನವರಾಗಿರ್ಬೋದು, ಸಂಗೊಳ್ಳಿ ರಾಯಣ್ಣನವರಾಗಿರ್ಬೋದು, ಎಲ್ಲ ವ್ಯಕ್ತಿಗಳ ಆದರ್ಶಗಳನ್ನು ಹೇಳ್ತಾರೆ. ಆದರೆ ಇವರ ಮನಸ್ಸಿನಲ್ಲಿ ಒಳಗಡೆ ಬರೀ ವಿಷನೇ ತುಂಬಿಕೊಂಡಿರ್ತಾರ. ಅದು ಬಿಜೆಪಿಯವ್ರಿಗೂ ಅನ್ವಯ ಆಗುತ್ತೆ, ಕಾಂಗ್ರೆಸ್ ಮತ್ತು ಜೆಡಿಎಸ್ ನವ್ರಿಗೂ ಅನ್ವಯ ಆಗುತ್ತೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ಈಗ ಮುನಿರತ್ನ ಅವರ ಆಡಿಯೋ ಪ್ರಕರಣನ ರಾಜಕೀಯ ದಾಳಕ್ಕಾಗಿ ಬಳಸ್ತಾ ಇರೋದಂತೂ ಸ್ಪಷ್ಟ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.